ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ನಾನಿವತ್ತು ಒಂದು tea time snack ಮಾಡಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ ಅವಲಕ್ಕಿ, ಇನ್ the sense ಹಚ್ಚಿದ ಅವಲಕ್ಕಿ ಅಂತಾರೆ ಅಥವಾ ಚೂಡ ಅಂತಾರೆ, ಚೂಡ ಅಂತಾರೆ, ಏನಂದರೂ ಅನ್ಬೋದು. ಎರಡು ಥರ ಮಾಡಿ ತೋರಿಸಿದ್ದೀನಿ. ಒಂದು ಬೆಂಗಳೂರು ಶೈಲಿಯೊಳಗೆ, ಇದು ಬೆಂಗಳೂರು ಶೈಲಿಯ ಅವಲಕ್ಕಿ, ಹಚ್ಚಿದ ಅವಲಕ್ಕಿ. ಮತ್ತು ಇನ್ನೊಂದು ಉತ್ತರ ಕರ್ನಾಟಕ, ಅಂದರೆ ನಮ್ಮ ಹುಬ್ಳಿ, ಬೆಲ್ಗಾಮ್, ಗುಲ್ಬರ್ಗ, ರಾಯಚೂರು ಸೈಡ್ ಮಾಡ್ತಾರಲ್ಲ ಆ ಥರದ್ದು. ಎರಡು ಬೇಸ್ ಒಂದೇ ಇರುತ್ತೆ, ಫೈನಲ್ ಟಚಸ್ ಮಾತ್ರ ಬೇರೆ ಇರುತ್ತೆ. ಸೊ ನಮ್ಮ ವಿಡಿಯೋನ ಪೂರ್ತಿ ನೋಡಿ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಏನು ವ್ಯತ್ಯಾಸ ಎರಡಕ್ಕೂ ಅಂತ ಹೇಳಿ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಶೇರು, ಲೈಕು, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆ ನೋಟಿಫಿಕೇಷನು ನಿಮಗೆ ಮೊದಲು ಬಂದು ತಲುಪತ್ತೆ. ಇವಾಗ ನಾವು ನೋಡೋಣ ಹೇಗೆ ಮಾಡೋದು ಅಂತ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಬರೀ ನಮಗೆ ಹಿಂಗೆ ಪ್ರಾಧಾನ್ಯ ಹಿಂಗೆ ಹಾಕಿ ಮಾಡಿದ್ದೀನಿ. ಬನ್ನಿ ನೋಡೋಣ. ಪೇಪರ್ ಅವಲಕ್ಕಿ ಚೂಡ ಅಂದರೆ ಪೋಹ ಚೂಡ ಮಾಡೋಕ್ಕೆ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಇವಾಗ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋಣ. ಬಿಸಿಲಿದ್ರೆ ನಾವು ಒಂದು ಎರಡು ಗಂಟೆ ಕಾಲ ಬಿಸಿಲಲ್ಲಿ ಹಾಕಿದ್ರೆ ಚೆನ್ನಾಗಿ ಗರ್ಗ ಮುರು ಮುರುಮುರು ಅಂತ ಆಗುತ್ತೆ. ಬಿಸಿಲು ಇಲ್ದಿರೋದ್ರಿಂದ ನಾನು ಬಾಣಲೆನಲ್ಲಿ ಹಾಕ್ಕೊಂಡು ಸ್ವಲ್ಪ ಇದನ್ನು ಬೆಚ್ಚಗೆ ಮಾಡ್ಕೊತೀನಿ. ನೋಡಿ, ಹೀಗೆ ಮಾಡಿಬಿಡಿ. ಒಂದೇ ಇದಲ್ಲಿ ಮಾಡಕ್ಕೆ ಹೋದರೆ ಒಂದೊಂದ್ಸಲ ಒಡೆದೋಗುತ್ತಿದ್ದು. ತುಂಬ ಗರ್ಗರಿ ಅಂತ ಮಾಡ್ಕೋಬೇಡಿ. ತುಂಬ ಗರ್ಗರಿ ಅಂತ ಮಾಡ್ಕೊಂಬಿಟ್ರೆ ಪುಡಿ ಪುಡಿ ಆಗೋಗುತ್ತೆ. ಕೈಗೆ ಒಂದು ಸ್ವಲ್ಪ ಬೆಚ್ಚಗೆ ಸಿಗಬೇಕು, ಅಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಅವಲಕ್ಕಿ ಎಲ್ಲ ಹುರ್ಕೊಂಡಾಗಿದೆ. ನಾನು ಬಾಣಲೆಗೆ ಒಂದು ಎಂಟು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಪೇಪರ್ ಅವಲಕ್ಕಿಗೆ ಅಷ್ಟು ಬೇಕಾಗತ್ತೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚಿಕ್ಕುತ್ತಿರೋ ಹಾಗೆ ಒಂದು ಬಟ್ಲಷ್ಟು ಕಡಲೆಕಾಯಿ. ಇದೆಲ್ಲ ನಿಮ್ಮ ಇಷ್ಟಾನುಸಾರ ಹಾಕೋಬೋದು. ಕಡಲೆಕಾಯಿ ಜಾಸ್ತಿ ಇಷ್ಟ ಆದವರು ಜಾಸ್ತಿ ಹಾಕೋಬೋದು, ಇಲ್ಲಪ್ಪ ಕಡಿಮೆ ಬೇಕು ಅನ್ನೋರು ಕಡಿಮೆ ಹಾಕೋಬೋದು. ಎಲ್ಲ ಸಣ್ಣ ಉರಿನಲ್ಲೇ ಮಾಡ್ಕೊಳ್ಳಿ. ಚೆನ್ನಾಗಿ ಗರಿಗರಿ ಅಂತ ಕಡಲೆಕಾಯಿ ಹುರಿಬೇಕು. ಅದು ಪಟ ಪಟ ಅಂತ ಶಬ್ದ ಬರುತ್ತೆ. ಶಬ್ದ ಬಂದ ಮೇಲೆ ಕೂಡ ಇನ್ನೊಂದು ಅರ್ಧ ನಿಮಿಷ ಇಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಯೋಕೆ ಬಿಡಿ. ಕಡಲೆಕಾಯಿ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ಈ ಅವಲಕ್ಕಿಗೆ ಸೇರಿಸ್ಕೊಂಡ್ಬಿಡೋಣ. ಎಣ್ಣೆ ಹೋಗೋ ಹಂಗೆ ಇದ್ರೊಳಗೆ ಹಾಕಿ ಎಣ್ಣೆ ಎಲ್ಲ ತೆಗೆದಿದ್ದೀನಿ. ಇವಾಗ ಇದಕ್ಕೆ ಹಾಕೊಳ್ಳೋಣ. ನೆಕ್ಸ್ಟು ಹುರ್ಗಡ್ಲೆ ಹಾಕೊಳ್ಳೋಣ ಎಣ್ಣೆ ಒಳಗೆ. ಹುರ್ಗಡ್ಲೆ ಹುರ್ಗಡ್ಲೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ಕಡಲೆಕಾಯಿ ಸ್ವಲ್ಪ ಜಾಸ್ತಿ ಸಮಯ ತಗೊಂಡು. ಇದು ಒಂದು ಸ್ವಲ್ಪ ಗರ್ಗರಿ ಆದಮೇಲೆ ತೆಗೆದುಬಿಟ್ಟು ಆ ಅವಲಕ್ಕಿಗೆ ಸೇರಿಸ್ಕೊಂಡ್ಬಿಡೋಣ. ಹುರ್ಗಡ್ಲೆನೂ ಆಗಿದೆ. ಹುರ್ಗಡ್ಲೆನೂ ಜಾಲಿನಲ್ಲಿ ಹಾಕೊಂಡು ಎಣ್ಣೆ ಎಲ್ಲ ಸೋದಿಸ್ಕೊಂಡು ಈಗ ತೊಗೊಂಡಿದ್ದೀನಿ.
ಇವಾಗ ಒಂದು ಪೂರ್ತಿ ಕೊಬ್ಬರಿ ತೊಗೊಂಡಿದ್ದೀನಿ, ಅದನ್ನು ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕೊಂಡ್ಬಿಡೋಣ. ಈ ಕೊಬ್ಬರಿನೂ ಚೆನ್ನಾಗಿ ಬಣ್ಣ ಬದಲಾಗಬೇಕು, ಬ್ರೌನ್ ಆಗಿ ಗರಿಗರಿ ಆಗಬೇಕು, ಅಷ್ಟುವರೆಗೂ ಹುರ್ಕೊಳ್ಳೋಣ. ಕೊಬ್ಬರಿನೂ ಚೆನ್ನಾಗಿ ಹುರಿದಿದೆ. ಕೊಬ್ಬರಿನೂ ಈ ಅವಲಕ್ಕಿ ಇದ್ರ ಮಿಶ್ರಣ ಜೊತೆಗೆ ಸೇರಿಸ್ಬಿಡೋಣ. ಇವಾಗ ಅದೇ ಎಣ್ಣೆಗೆ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡು ಬಾಡಿಸ್ಕೊಳ್ಳೋಣ. ಇವಾಗ ಈ ಮೆಣಸಿನ್ಕಾಯಿನೂ ಜೊತೆಗೆ ಸೇರಿಸ್ಕೊಂಡ್ಬಿಡೋಣ. ಇವಾಗ ಒಂದು ಐದು ಹಸಿ ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಹಸಿ ಮೆಣಸಿನ್ಕಾಯಿ ಜೊತೆಗೆ ಒಂದು ಎಂಟು ಕರಿಬೇವು ಎಸಳು, ಕರಿಬೇವು ಮೆಣಸಿನ್ಕಾಯಿ ಎಣ್ಣೆನ ಚೆನ್ನಾಗಿ ಹುರಿಬೇಕು. ಇವಾಗ ಎರಡು ಟೀ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಅದನ್ನು ಹಾಕೋಣ. ನಿಮ್ಮ ಇಚ್ಛಾನುಸಾರ ಅಷ್ಟು ಡ್ರೈ ಫ್ರೂಟ್ಸ್ ಹಾಕೋಬೋದು. ನಾ ಬರೀ ಒಣ ದ್ರಾಕ್ಷಿ ಹಾಕಿದ್ದೀನಿ, ಬೇಕಾದರೆ ಗೋಡಂಬಿ ಬಾದಾಮಿನೂ ನೀವು ಸೇರಿಸ್ಕೋಬೋದು. ದ್ರಾಕ್ಷಿನೂ ಚೆನ್ನಾಗಿ ಹುರ್ಕೊಂಡಿದೆ, ದಪ್ಪ ದಪ್ಪಾಗಿದೆ. ಇವಾಗ ಎರಡು ಟೀ ಸ್ಪೂನಷ್ಟು ಪುಡಿ ಇಂಗು, ಅದರ ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ. ಉಪ್ಪನ್ನು ನಾವು ಎಣ್ಣೆಗೆ ಹಾಕೊಂಡ್ಬಿಡೋಣ, ಯಾಕಂದರೆ ಈ ಮಿಶ್ರಣನೆಲ್ಲ ಪೂರ್ತಿ ಇವಾಗ ಅವಲಕ್ಕಿಗೆ ಸೇರಿಸ್ತೀವಿ. ಇದ್ರ ಜೊತೆಗೆ ಉಪ್ಪು ಹಾಕೊಂಡ್ಬಿಟ್ರೆ ನಾವು ಚೆನ್ನಾಗಿ ಮಿಕ್ಸ್ ಹಾಕೊಳ್ಳುತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಆಗಿದೆ ಪೂರ್ತಿ. ಇದನ್ನು ಪೂರ್ತಿ ಈ ಅವಲಕ್ಕಿಗೆ ಸೇರಿಸ್ಕೊಂಡ್ಬಿಡೋಣ. ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಇದು ಆರಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಆಮೇಲೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡೋಣ. ವೀಕ್ಷಕರೇ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದು ಪೂರ್ತಿ ಆಗಿರೋದ್ರಿಂದ ಸ್ವಲ್ಪ ಮೇಲ್ಮೇಲಕ್ಕೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದನ್ನು ಎರಡು ಬೇಸನ್ಗೆ ಹಾಕೋತೀನಿ. ಆವಾಗ ಕ್ಲೀನಾಗಿ ಕೈ ಆಡೋಕ್ಕಾಗತ್ತೆ, ಅದಕ್ಕೋಸ್ಕರ. ವೀಕ್ಷಕರೇ, ಎರಡು ಬೇಸನ್ಗೆ ಹಾಕ್ಕೊಂಡು ಅವಲಕ್ಕಿ ಮತ್ತು ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವೀಟಿಶ್ ಟೇಸ್ಟ್ ಬರೋಕ್ಕೆ ಮತ್ತು ಟೇಸ್ಟ್ ಎನ್ಹಾನ್ಸರ್ಗಾಗಿ ಸಕ್ಕರೆ ಒಂದು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಅರ್ಧ ಸ್ಪೂನಷ್ಟು, ಅರ್ಧನೂ ಅಲ್ಲ, ಕಾಲು ಸ್ಪೂನ್ ಅಂತ ಇಟ್ಕೊಳ್ಳಿ, ಕಾಲು ಕಾಲು ಸ್ಪೂನಷ್ಟು ಸಕ್ಕರೆ ಸೇರಿಸಿ ಮಿಕ್ಸ್ ಮಾಡೋಣ. ಮತ್ತು ಇದು ಎರಡು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಎರಡು ಪಾತ್ರೆ ಇಟ್ಕೊಂಡಿರೋದ್ರಿಂದ ನಾನು ಎರಡು ಶೈಲಿನಲ್ಲಿ ಈ ಹಚ್ಚಿದ ಅವಲಕ್ಕಿ ಮಾಡಿ ತೋರಿಸ್ತೀನಿ. ಒಂದು ನಮ್ಮ ಬೆಂಗಳೂರಿನಲ್ಲಿ, ನಾವು ಬೆಂಗಳೂರಿನಲ್ಲಿ ಮಾಡೋದು ಹೇಗೆ ಅಂದರೆ, ಇದಿಷ್ಟು ಮಾಡಿದರೆ ಇದು ರೆಡಿ ನೋಡಿ. ಇವಾಗ ಇದು ಬೆಂಗಳೂರು ಸ್ಟೈಲಲ್ಲಿ ಮಾಡಿರೋ ಅವಲಕ್ಕಿ ಅಥವಾ ಚೂಡ ಅಂತಿರೋ ಚೂಡ ಅಂತಿರೋ ಅದು. ಇದು ನಮ್ಮ ಉತ್ತರ ಕರ್ನಾಟಕ ಅಂದರೆ ನೋಡ್ರಿ, ನಮ್ಮ ಹುಬ್ಳಿ, ಬೆಲ್ಗಾಮ್, ಗುಲ್ಬರ್ಗ ಕಡೆಯಲ್ಲಿ ಅವ್ರು ಬೇರೆ ಥರ ಮಾಡ್ತಾರೆ. ಅವ್ರು ಹೆಂಗೆ ಮಾಡ್ತಾರಂದ್ರೆ ಇದಕ್ಕೆ ಮೆಂತ್ಯದ ಹಿಟ್ಟು ಹಾಕ್ತಾರೆ ನೋಡ್ರಿ. ಮೆಂತ್ಯದ ಹಿಟ್ಟು ಹಾಕಿದ್ರೆ ಅದು ರುಚಿನೇ ಭಾಳ ಚಲೋ ಆಗ್ತದೆ. ಈಗ ನಿನ್ನೆ ತಾನು ಮಾಡೀನಿ, ನಿನ್ನೆ ಮಾಡಿ ಅಪ್ಲೋಡ್ ಮಾಡೀನಿ ಅದನ್ನು, ನೀವು ನೋಡ್ರಿ ಅದನ್ನು.
ನನ್ನ ಚಾನೆಲ್ ಅಪ್ಲೋಡ್ ಮಾಡಿದ್ದೀನಿ. ಈಗ ಪೂರ್ತಿ ತಣ್ಣಗಾಗ್ಯದ. ತಣ್ಣಗಾದ್ಮೇಲೆ ಇದಕ್ಕೊಂದು ಎರಡು ಸ್ಪೂನ್ ಅಥವಾ ಮೂರು ಸ್ಪೂನಷ್ಟು ಮೆಂತ್ಯದ ಹಿಟ್ಟು ಹಾಕ್ಕೊಂಡು ಕಲಸಿದ್ರೆ ಅದು ರುಚಿನ ಭಾಳ ಚಲೋ ಇರ್ತದೆ ನೋಡಿರಿ. ಇದು ನಾನು ಹುಬ್ಳಿ ಸೈಡ್ ಥರ ಅವಲಕ್ಕಿ ಮಾಡ್ತಾ ಮಾಡೋದ್ರಿಂದ ಸ್ವಲ್ಪ ಹುಬ್ಳಿ ಭಾಷೆದಾಗ ಮಾತಾಡೋಣ ಅಂತ ಆಸೆ ಆಯಿತು. ನಾ ಹುಟ್ಟಿದ್ದ ಹುಬ್ಳಿದಾಗ ರೀ, ನಾ ಹುಬ್ಳಿ ಹುಡುಗಿ, ಹಾಗಾಗಿ ಹುಬ್ಳಿ ಅಂದರೆ ನಂಗೆ ಭಾಳ ಪ್ರೇಮ ಜಾಸ್ತಿ. ನೋಡಿರಿ, ಹೀಗೆ ಮಾಡಿದ್ರೆ ಈ ಮೆಂತ್ಯದ ಹಿಟ್ಟು ಹಾಕಿ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಿದರೆ ಅದ್ರ ಟೇಸ್ಟ್ ಭಾಳ ಬೇರೆ ಥರನೇ ಬರುತ್ತೆ. ಇದು ನಮ್ಮ ಬೆಂಗಳೂರಲ್ಲಿ ನಾವು ಬರೀ ಇಷ್ಟೇ ಮಾಡ್ತೀವಿ. ನಾವು ಯೂಶ್ವಲಿ ಇದಕ್ಕೆ ಏನು ಪುಡಿ ಗಿಡಿ ಏನೂ ಹಾಕೋಲ್ಲ. ಸೊ ಈ ಎರಡು ಥರನೂ ನೀವು ಟ್ರೈ ಮಾಡ್ಬೋದು. ಇದಕ್ಕೆ ಇನ್ನೊಂದು ಸ್ವಲ್ಪ ಮೆಂತ್ಯದ ಹಿಟ್ಟು ಬೇಕಾದರೆ ಹಾಕ್ಬೋದು. ಎಷ್ಟು ಹಾಕ್ತಿರೋ ಅಷ್ಟು ರುಚಿ ನಿಮಗೆ ಚೆನ್ನಾಗಿರುತ್ತೆ. ಈ ಮೆಂತ್ಯದ ಹಿಟ್ಟಿಗೆ ನಾವು ಉಪ್ಪು ಹಾಕಿಲ್ಲ. ಇದ್ರದ್ದು ವಿಡಿಯೋ ಲಿಂಕ್ ನಾನು ನಿಮಗೆ ಇದ್ರ ಜೊತೆಗೆ ಹಾಕ್ತೀನಿ. ಯಾರ್ಯಾರು ನಾನು ಮೆಂತ್ಯದ ಹಿಟ್ಟಿನ ವಿಡಿಯೋ ನೋಡಿಲ್ವೋ ದಯವಿಟ್ಟು ಅದರಲ್ಲಿ ನೋಡಿ. ಸೊ ಇಷ್ಟು ಹೇಳಿ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ಇದು ಈವ್ನಿಂಗ್ ಸ್ನ್ಯಾಕ್ ಆಗಿ ಕಾಫಿ ಟೀ ಜೊತೆಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಸುಲಭವಾಗಿ ಮನೇಲಿ ಮಾಡ್ಕೋಬೋದು. ಮಾಡಿಕೊಂಡು ಎಲ್ಲರೂ ಫ್ಯಾಮಿಲಿ ಜೊತೆಲಿ ಕೂತ್ಕೊಂಡು ಸವೀರಿ, ಎಂಜಾಯ್ ಮಾಡಿ. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರಗಳು.